Hi hello friends, welcome back to my channel. ನಾನು ನಿಮ್ಮ Ashwini shreenath. ತಮ್ನೈಲಲ್ಲಿ ನೀವು ಈಗಾಗಲೇ ನೋಡಿಬಿಟ್ಟು ಏನಿದು ರಾಜ್ಯದ ಜನತೆಗೆ ಕರೆಂಟ್ನ ಶಾಕ್ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೋದು. ಹೌದು, ನಮ್ಮ ಸರ್ಕಾರ ಕರೆಂಟ್ ಬಿಲ್ಲನ್ನು ಹೆಚ್ಚಿಗೆ ಮಾಡಿದೆ. ಎಷ್ಟು ಹೆಚ್ಚಿಗೆ ಮಾಡಿದೆ, ಹೇಗೆ ಹೆಚ್ಚಿಗೆ ಮಾಡಿದೆ, ಯಾವಾಗಿಂದ ಹೆಚ್ಚಿಗೆ ಮಾಡಿದೆ ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಳೋಣ. ಎಸ್, ಪ್ರತಿಯೊಂದು ಯೂನಿಟ್ಗೆ ಮೂವತ್ತಾರು ಪೈಸೆಯನ್ನು ಹೆಚ್ಚಿಗೆ ಮಾಡಿದೆ ಕೆ ಇ ಆರ್ ಸಿ. ಇದು ಯಾವಾಗ ಜಾರಿಗೆ ಬರುತ್ತೆ ಅಂದರೆ ಏಪ್ರಿಲ್ ತಿಂಗಳು ಒಂದನೇ ತಾರೀಕಿನಿಂದ ಈ ಒಂದು ಕ್ರಮ ಜಾರಿಗೆ ಬರುತ್ತೆ. ಪ್ರತಿ ಯೂನಿಟ್ಗೆ ನಾವು ಮೂವತ್ತಾರು ಪೈಸೆಯನ್ನು ಹೆಚ್ಚಿಗೆ ಕಟ್ಕೊಂಡು ಹೋಗಬೇಕು. ಒಂದು ಸಮಾಧಾನದ ವಿಷಯ ಏನಪ್ಪ ಅಂತ ಅಂದರೆ, ಈ ಒಂದು ದರ ಹೆಚ್ಚಳದ ಬಿಸಿ ಗೃಹಜ್ಯೋತಿಯವರಿಗೆ ಮುಟ್ತಾ ಇಲ್ಲ. ಏನು ಅಂತಂದರೆ, ಇನ್ನೂರು ಯೂನಿಟ್ ಏನು ಫ್ರೀ ಕೊಟ್ಟಿದ್ದಾರೆ ಗೃಹಜ್ಯೋತಿಯವರಿಗೆ, ಆ ಒಂದು ಯೂನಿಟ್ ಒಳಗಡೆ ಯಾರೆಲ್ಲ ಕರೆಂಟ್ ಯೂಸ್ ಮಾಡ್ತಾ ಇದ್ದಾರೋ ಅವರು ಯಾವುದೇ ರೀತಿಯ ಬಿಲ್ಲನ್ನು ಕಟ್ತಾ ಇರಲಿಲ್ಲ. ಇನ್ನು ಮುಂದೆ ಕೂಡ ದರ ಹೆಚ್ಚಿಗೆ ಆಗಿರುವಂತಹ ದರವನ್ನು ಅವರು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಇನ್ನೂರು ಯೂನಿಟ್ಗಿಂತ ಯಾರು ಜಾಸ್ತಿ ಯೂಸ್ ಮಾಡ್ತಾರೋ ಅಂಥವರು ಈ ಒಂದು ದರ ಹೆಚ್ಚಳವನ್ನು ಕಟ್ಕೊಂಡು ಹೋಗಬೇಕು ಅಂತ ಹೇಳಿ ತಿಳಿಸಿದೆ ಕೆ ಇ ಆರ್ ಸಿ. ಬರೀ ಈ ವರ್ಷಕ್ಕೆ ಮೂವತ್ತಾರು ಪೈಸೆಯ ದರವನ್ನು ಹೆಚ್ಚಿಗೆ ಮಾಡಿ ಸುಮ್ಮನೆ ಆಗಲಿಲ್ಲ ಸರ್ಕಾರ. ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳು ಎರಡು ವರ್ಷಕ್ಕೂ ಸೇರಿಸಿ ಟೋಟಲ್ ಆಗಿ ಮೂರು ವರ್ಷಕ್ಕೂ ಕೂಡ ದರ ಹೆಚ್ಚಳವನ್ನು ಮಾಡಿದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತಾರು ಪೈಸೆಯನ್ನು ಹೆಚ್ಚು ಮಾಡಿದೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೂವತ್ತೈದು ಪೈಸೆಯನ್ನು ಹೆಚ್ಚಿಗೆ ಮಾಡಿದೆ, ಹಾಗೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಮೂವತ್ತ್ನಾಲ್ಕು ಪೈಸೆಯನ್ನು ಹೆಚ್ಚಿಗೆ ಮಾಡಿ ಮೂರು ವರ್ಷಕ್ಕೂ ಸೇರಿಸಿ ಆದೇಶವನ್ನು ಹೊರಡಿಸಿದೆ ಕೆ ಇ ಆರ್ ಸಿ. ಈ ಒಂದು ಬಿಸಿಲಿನ ತಾಪದ ಜೊತೆಗೆ ಕರೆಂಟ್ನ ಶಾಕು ಕೂಡ ಕೊಟ್ಟಿದೆ ನಮ್ಮ ಸರ್ಕಾರ. ಎಲ್ಲ ಕಡೆ ಎಲ್ಲದರ ದರವನ್ನು ಹೆಚ್ಚಳ ಮಾಡಿ ಜನರಿಗೆ ಬಿಸಿ ಮುಟ್ಟಿಸ್ತಾ ಇದೆ. ಎಲ್ಲ ಕಡೆ ಬಿಸಿಲಿನ ತಾಪ ವಿಪರೀತ ಇದೆ. ಸೊ ಈ ಟೈಮಲ್ಲಿ ಎಲ್ಲ ಮನೆಗಳಲ್ಲಿ, ಕಂಪನಿಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ಪ್ರತಿಯೊಂದು ಕಡೆ ಎಲ್ಲೆಲ್ಲಿ ಮನುಷ್ಯ ವಾಸ ಮಾಡ್ತಾನೋ ಅಲ್ಲಿ ಎಲ್ಲ ಕಡೆ ಎ ಸಿ ಆಗಲಿ, ಫ್ಯಾನ್ ಆಗಲಿ, ಕೂಲರ್ ಆಗಲಿ ತುಂಬ ಅವಶ್ಯಕತೆ ಇದೆ. ಯಾಕೆಂದರೆ ಬಿಸಿಲಿನ ತಾಪ ಅಷ್ಟಿದೆ ಈ ಒಂದು ಮಾರ್ಚ್ನಲ್ಲಿ. ಏಪ್ರಿಲ್ ಮೇನಲ್ಲಿ ಕೂಡ ಅಷ್ಟೇ ಇರುತ್ತೆ, ಇನ್ನೂ ಜಾಸ್ತಿ ಕೂಡ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಸೊ ಇಂಥ ಟೈಮಲ್ಲಿ ಇವುಗಳೆಲ್ಲ ರನ್ ಆಗಬೇಕು ಅಂತಂದರೆ ಕರೆಂಟು ಅತ್ಯವಶ್ಯಕ. ಸೊ ಇಂಥ ಟೈಮಲ್ಲಿ ಇವರು ಕರೆಂಟ್ ಬಿಲ್ನ ಜಾಸ್ತಿ ಮಾಡಿ ಜನರಿಗೆ ಶಾಕನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಎಲ್ಲ ಫ್ರೀ ಫ್ರೀ ಅಂತ ಹೇಳ್ತಾರೆ, ಅಕ್ಕಿ ಫ್ರೀ ಅಂತ ಹೇಳ್ತಾರೆ, ಕರೆಂಟು ಫ್ರೀ ಅಂತ ಹೇಳ್ತಾರೆ, ಸೊ ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ, ಪ್ರತಿಯೊಂದನ್ನು ಫ್ರೀ ಫ್ರೀ ಯೋಜನೆಗಳ ಗ್ಯಾರಂಟಿಗಳನ್ನ ಕೊಡ್ತಾ ಹೋಗ್ತಾರೆ. ಇನ್ನೊಂದು ಕಡೆ ಎಲ್ಲಾದರೂ ಬೆಲೆ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಈಗ ನೋಡಿ, ಕರೆಂಟ್ನ ಬೆಲೆ ಜಾಸ್ತಿ ಮಾಡಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದಾರೆ, ಎಲ್ಲ ದವಸ ಧಾನ್ಯಗಳ ದಿನಸಿ ಸಾಮಾನುಗಳ ಬೆಲೆನ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಒಂದು ಕಡೆಯಿಂದ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಫ್ರೀಯಾದ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ, ಒಂದು ಕಡೆ ನಮ್ಮಿಂದನೇ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೆಲವೊಂದು ಕಡೆ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನೇ ಆಗಿದ್ರೂ ಸಹ ಏಪ್ರಿಲ್ ಒಂದರಿಂದ ಈ ಒಂದು ಕರೆಂಟ್ನ ದರ ಹೆಚ್ಚಳ ಆಗಿರುವಂಥ ಆದೇಶ ಜಾರಿಗೆ ಬರೋದಂತೂ ಖಂಡಿತ ಅಂತ ತಿಳಿಸಿದೆ ನಮ್ಮ ಸರ್ಕಾರ. ಇನ್ನು ಈ ಒಂದು ಯೋಜನೆ ಜಾರಿಗೆ ಬರುತ್ತೋ ಅಥವಾ ಸ್ಟಾಪ್ ಆಗುತ್ತೋ ಏನು ಅಂತ ನಾವು ಏಪ್ರಿಲ್ ಒಂದನೇ ತಾರೀಕು ತನಕ ಕಾದು ನೋಡಬೇಕಾಗಿದೆ. ಸೊ ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವೀಡಿಯೋಗಳನ್ನ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ. Thank you so much.